Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳ ಚಿತ್ತ ನಂದಿ ಬೆಟ್ಟದ ಮೇಲೆ ಸರ್ಕಾರ ನಡೆಸುವ ಸಚಿವ ಸಂಪುಟದತ್ತ. ಯಾಕಂದ್ರೆ ಬಹಳ ನಿರೀಕ್ಷೆಯಲ್ಲಿದ್ದೀವಿ. ಎರಡೂ ಜಿಲ್ಲೆ ಅವಳಿ ಜಿಲ್ಲೆಗಳು ಮತ್ತೆ ಬಯಲುಸೀಮೆಯ ಜಿಲ್ಲೆಗಳು. ಒಂದು ಕೆಸಿ ವ್ಯಾಲ್ಯೂ ಮೂರನೇ ಹಂತದ ಶುದ್ಧೀಕರಣದ ಒತ್ತಾಯ, ಎರಡನೇದು ಶಾಶ್ವತ ನೀರಾವರಿ ಎತ್ತಿನ ಹೊಳೆ ಎಲ್ಲಿ ಹೋಗ್ತಾ ಇದೆ? 35,000 ಕೋಟಿ ವೆಚ್ಚದ ಶಾಶ್ವತ ನೀರಾವರಿ ಯೋಜನೆ ಎಲ್ಲಿಗೆ ಹೋಗ್ತಾ ಇದೆ? ಪೈಪ್ಗಳಲ್ಲಿ ಕಳೆದೋಗ್ತಾ ಇದೆಯಾ, ಇಲ್ಲ ಸಕಲೇಶ್ಪುರದಲ್ಲೇ ಸ್ಟಾಪ್ ಆಗಿದೆಯಾ, ಇಲ್ಲ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತದ ಅಂತೇಳಿ ಈ ಸಚಿವ ಸಂಪುಟದಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ಒಕ್ಕೂರಲಿನಿಂದ ನಮ್ಮ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರ ಕೊಡುವ ಜೊತೆಗೆ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡೂ ಜಿಲ್ಲೆಯ ರೈತರ ಒಂದು ಬಹಳ ನಿರೀಕ್ಷೆ ಏನಂತ ಗೊತ್ತಾ? ಮಾವು ಮತ್ತು ಟೊಮಾಟೊಗೆ ಬೆಂಬಲ ಬೆಲೆ. ಇದು ಶ್ರೀನಿವಾಸಪುರ ಬಂದಾಯ್ತು, ರಸ್ತೆಗೆ ಸುರಿದಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಆದ್ರೆ ಜನಪ್ರತಿನಿಧಿ ಧ್ವನಿ ಇವತ್ತು ಮಾತ್ರ 4 ಜನ ಎತ್ತಿದ್ದಾರೆ. ಆದ್ರೆ ಇವತ್ತು ಸಚಿವ ಸಂಪುಟ ಇದೆ. ಆ ಸಚಿವ ಸಂಪುಟದಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಾವು ಮತ್ತು ಟೊಮಾಟೊ ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಪ್ರತಿ ಟನ್ಗೆ 15,000 ಆದ್ರೂ ಕನಿಷ್ಠ ಪಕ್ಷ ಮಾಡಲೇಬೇಕು. ಇಲ್ಲ ಅದರ ಜೊತೆಗೆ ಕೆಸಿ ವ್ಯಾಲ್ ಮೂರನಂತೆ ಶುದ್ಧೀಕರಣ ಮತ್ತೆ ಶಾಶ್ವತ ನೀರಾವರಿ ಯೋಜನೆಗಳು, ಟೊಮಾಟೊ ಮತ್ತು ಮಾರುಕಟ್ಟೆ ಜಾಗದ ಸಮಸ್ಯೆ, ಕೃಷಿ ಆಧಾರಿತ ಮತ್ತು ಟೊಮಾಟೊ ಸಂಸ್ಕರಣಾ ಘಟಕ ಮತ್ತು ಮಾವು ಸಂಸ್ಕರಣಾ ಘಟಕಗಳಿಗೆ ಆದ್ಯತೆ. ಒಟ್ಟಾರೆಯಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಹು ಬಹು ವರ್ಷಗಳ ನಿರೀಕ್ಷೆಯಂತೆ ನಮ್ಮ ಜ್ವಲಂತ ಸಮಸ್ಯೆಗಳಿಗೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದಲ್ಲಿ ಏನಾದ್ರೂ ಚರ್ಚೆ ಆಗುತ್ತೋ ಇಲ್ಲ ಮುಂಗಾರು ಮಳೆ ಏನು ಹರಿದೋಗ್ತಾ ಇದೆ ನಂದಿ ಬೆಟ್ಟದಲ್ಲಿ ಕಾಲ್ಜಾರಿ ನನ್ನ ಪ್ರತಾಪಕ್ಕೆ ಬೀಳ್ತಾರೋ ಮುಖ್ಯಮಂತ್ರಿಗಂತೂ ಗೊತ್ತಿಲ್ಲ. ಆದ್ರೆ ನಾವು ನಿರೀಕ್ಷೆಯಲ್ಲಿದ್ದೀವಿ. ಸಚಿವ ಸಂಪುಟದಲ್ಲಿ ಮಾವು ಟೊಮಾಟೊ ಬೆಳೆಗಾರರ ರಕ್ಷಣೆ ಜೊತೆಗೆ ಶಾಶ್ವತ ನೀರಾವರಿ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಎಲ್ಲ ನಮ್ಮ ರೈತ ಸಂಘದ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡ್ತೀವಿ. ಟೊಮಾಟೊ, ಜಾನುವಾರುಗಳು, ಮಾವು ಸಮೇತ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. ಸರ್ಕಾರದ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಖಂಡಿತವಾಗ್ಲೂ ಎಲ್ಲಾ ಸರ್ಕಾರಕ್ಕೆ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಬೆಂಗಳೂರು ಕೂಗಳತೆ ದೂರದಲ್ಲಿರುವ ನಮ್ಮ ಕೋಲಾರ ಜಿಲ್ಲೆಯನ್ನು ಪ್ರತಿ ಸಾರಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ. ಆ ನಿರ್ಲಕ್ಷ್ಯಕ್ಕೆ ಮತ್ತೆ ಒಳಗಾಗೋದು ಬೇಡ. ಪಕ್ಕದ ಆಂಧ್ರಕ್ಕೆ ನಮ್ಮನ್ನು ಸೇರಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ. ಅಲ್ಲಿ ಆಂಧ್ರದಲ್ಲಿ ಆಂಧ್ರ ಸರ್ಕಾರ ನೋಡಿ ನಮ್ಮ ರಾಜ್ಯ ಸರ್ಕಾರ ಬುದ್ಧಿ ಕಲ್ಕೊಬೇಕು. ಅಲ್ಲಿ ಮಾವು ಬೆಳೆಗಾರ, ಟೊಮಾಟೊ ಬೆಳೆಗಾರ ರಕ್ಷಣೆಗೆ ಕನಿಷ್ಠ 12 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಇವ್ರಿಗೇನ್ ಮನೆ ಇದು ಮಗ್ರಿ, ಅದಂತೆ ಇದಂತೆ ಬರೀ ಗಲಾಟೆ, ಸಾವು ಸಾವುಗಳ ಮೇಲೆ ರಾಜಕೀಯ.
ಇಲ್ಲಿ ರಾಜಕೀಯ ಮಾಡ್ತಾರೆ, ಬೀದಿಯಲ್ಲಿ ಬಂದು ಏಯ್ ಹಂಗೆ ಹಿಂಗೆ ಅಂತೇಳಿ ಹಗ್ಗ ಜಗ್ಗಾಟ ಹಾಕ್ತಾರೆ. ಯಾವ್ದನ ಒಂದು ಮದುವೆನೋ ಇದಾದ್ರೆ ಎಲ್ಲ ಒಂದೆಲ್ಲ ಕೂತ್ಕೊಂತಿದ್ದಾರೆ. ಅವ್ರನ್ನೇ ನಂಬಿರೋರು ಏನಾಗ್ಬೇಕು? ಅಲ್ಲ, ಅವ್ರು ನಂಬಿರೋರು ಏನಾಗ್ಬೇಕು? ಇದಕ್ಕೆ ಉದಾಹರಣೆ ಮೊನ್ನೆ ಯಡಿಯೂರಪ್ಪನವರು ಮೊಮ್ಮಗಳ ಮದುವೆ ಆಯ್ತಲ್ಲ, ಎಲ್ಲ ಹೋಗ್ಬಿಟ್ಟು ಒಂದೇ ತಟ್ಟೆಯಲ್ಲಿ ತಿಂತಾ ಇದಾರೆ. ನಿನ್ನೆ ಬೆಳಗ್ಗೆ ಬಂದು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅಲ್ಲ ಸ್ವಾಮಿ, ರೈತರ ಬಗ್ಗೆ ಚರ್ಚೆ ಮಾಡ್ರಿ, ಜನಸಾಮಾನ್ಯರ ಬಗ್ಗೆ ಚರ್ಚೆ ಮಾಡಿ. ನಿಮ್ಮ ಹಗ್ಗ ಜಗ್ಗಾಟ ಒಳಗಡೆ ಎಲ್ಲ ಮಾಡ್ಕೊಂಡು ಸಾವಿರಾರು ಕೋಟಿ ಲೂಟಿ ಮಾಡ್ಕೊಂಡು ಜನರು ಯಾಮಾರ್ಸುವಂತಹ ಈ ಒಂದು ಒಳ ಬೀದಿ ಜಗಳ ಬೇಡ. ಏನಿದೆ ನೇರವಾಗಿ ಮಾತಾಡಿ. ಅದ್ರ ಜೊತೆಗೆ ಈ ಒಂದು ನಂದಿ ಬೆಟ್ಟದಲ್ಲಿ ನಡೀತಿರುವ ಸರ್ಕಾರದ ಬಹು ನಿರೀಕ್ಷೆಯ ಸಚಿವ ಸಂಪುಟದ ಸಭೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಸ್ಪಂದಿಸದೇ ಇದ್ರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಂತ ಗ್ಯಾರಂಟಿ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ, ಇಲ್ಲ ಪಕ್ಕದ ಆಂಧ್ರಾಗ ನಮ್ಮನ್ನು ಸೇರಿಸ್ಬಿಟ್ಟಿದ್ ಪುಣ್ಯ. ಅದೇ ನಾವು ಕೇಳ.
ಸರ್, ನೆರೆಯ ರಾಜ್ಯ ಆಂಧ್ರ ಪ್ರದೇಶ ಕರ್ನಾಟಕದ ತೋತಾಪುರಿ ಮಾವನ್ನ ನಿಷೇಧ ಮಾಡಿದೆ ಸರ್, ಅದ್ರ ಬಗ್ಗೆ ಏನು?
ಅಲ್ಲ, ಅದು ತೋತಾಪುರಿಯನ್ನು ನಿಷೇಧ ಮಾಡಿತ್ತು. ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಇಮಿಡಿಯೇಟ್ಲಿ ಆಗಿ ಸ್ಪಂದಿಸಿ ಅದನ್ನ ಏನು ರದ್ದು ಮಾಡಿದ್ರು. ಆದ್ರೆ ನಾನು ಹೇಳೋದೇನ್ ಗೊತ್ತಾ, ಆಂಧ್ರ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಬಯಲುಸೀಮೆಯ ಗಡಿ ಭಾಗದ ಕೋಲಾರ ಜಿಲ್ಲೆ ರೈತರೆ ನೋಡಿ ಸ್ವಾಮಿ, ನಾವು ಬೆಳೆಯಂತ ಟೊಮಾಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಎಲ್ಲಾ ಬೆಳೆಗಳಿರ್ಬೋದು, ನಿಮ್ಮ ರಾಜ್ಯದವರು ಬಂದು ತಗೊಂಡು ಹೋಗ್ತಾರೆ. ನಿಮ್ಮ ರಾಜ್ಯದಲ್ಲಿ ಬೆಳೆದ ನಮ್ಮ ಹತ್ರಕ್ಕೂ ಬರ್ತಾ ಇದೆ ಮಾರ್ಕೆಟ್ಗೆ. ಅದರ ಜೊತೆಗೆ ಬಹು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿ ಆಗಿರುವಂತಹ ಹಾಲು ಇವತ್ತು ದೊಡ್ಡ ಅಂತೆ ಅದಂತೆ ಇದಂತೆ ಅಂತೇಳಿ ಎತ್ಕೊಂಡ್ಬಂದು ನೀವು ಬೆಂಗಳೂರು ಎಲ್ಲಿ ರಾಜ್ಯಾದ್ಯಂತ ಮಾರಾಟ ಮಾಡ್ತಾ ಇದ್ರೆ, ನೀವು ಮಾವು ನಿಷೇಧ ಮಾಡಿದ್ರೆ ನಾವು ಹಾಲು ನಿಷೇಧ ಮಾಡ್ತೀವಿ. ಇದು ಕಟ್ಟ ಕಡೆಯ ನಾನು ಅನ್ಕೊಂಬದಷ್ಟೇ. ನಂಗ್ಲಿ ಬಾರ್ಡ್ರಲ್ಲಿ ನಮ್ಮ ರೈತ ಸಂಘದಿಂದ ಹಸುಗಳ ಸಮೇತ ಅಲ್ಲಿ ಹೋರಾಟ ಮಾಡಿ ಚೆಕ್ ಪೋಸ್ಟ್ ಹಾಕಿ ಒಂದು ತೊಟ್ಟು ಹಾಲು ಕೂಡ ನಮ್ಮ ಕೋಲಾರ ಕರ್ನಾಟಕ ಬರಕ್ ಬಿಡಲ್ಲ. ಆದ್ರೆ ನಾವು ರೆಡಿ ಇದೀವಿ. ಆದ್ರೆ ನಮ್ಮ ಜನಪ್ರತಿನಿಧಿ ಸರಿ ಇಲ್ಲ. ಯಾವ್ದಕ್ಕೊಂದು ಧ್ವನಿ ಎತ್ಬೇಕು ಸರ್. ಧ್ವನಿ ಎದ್ದಿರಲಿಲ್ಲ. ಚಂದ್ರಬಾಬು ನಾಯ್ಡು ಫೋನ್ ಮಾಡ್ತಾನೆ, ಇಲ್ಲಿಂದ ಓಡೋದಲ್ಲ. ಏ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ರೈತರು, ನಿಮ್ಮ ರಾಜ್ಯದ ರೈತರು ಹೆಂಗ ಮುಖ್ಯ, ನಮ್ಮ ರಾಜ್ಯದ ರೈತರು ಮುಖ್ಯ. ಧ್ವನಿ ಇರ್ಬೇಕು ಸರ್. ನಾವೆಷ್ಟೇ ಧ್ವನಿ ಎತ್ತಲಿ, ಧ್ವನಿ ಅಡಗಿಸ್ತಾರೆ. ಆದ್ರೆ ರಾಜಕಾರಣಿ ಎತ್ಬೋದಲ್ಲ, ಅಲ್ಲ ಎತ್ಬೋದಲ್ಲ ಸರ್. ತೋತಾಪುರಿ ಅನ್ನೋ ಏನೋ ಆಕಾಶದಿಂದಲೇ ಬಂದಿಲ್ಲ, ನಾವು ಬೆಳೀತಾ ಇದೀವಿ. ಇವತ್ತು ಶ್ರೀನಿವಾಸಪುರದಲ್ಲೆಲ್ಲ ಮಾರ್ಕೆಟ್ ಇದು ಏನೋ ಕೈಗಾರಿಕೆ ಮಾಲೀಕರು ರಾತ್ರಿ 75 ಲೋಡ್ ತಂದಿದ್ದಾರೆ ಆಂಧ್ರದಿಂದ, ಇಲ್ಲೇ ತಗೊಂಬೋದಾಗಿತ್ತಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯ ವ್ಯವಸ್ಥೆ ಕುತಂತ್ರ ನಡೀತಾ ಇದೆ, ರೈತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮಾವು ಟೊಮೊಟೊ ಬೆಳೆಗಾರರಿಗೆ ಬೆಲೆ ಸಿಗಿಲ್ಲ ಅಂದ್ರೆ ಬೀದಿಗೆ ಬೀಳ್ಸಿ ಸರ್. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ, ಅದು ಕಣ್ಣು ಅಲ್ಲ ಬೆಳೆದವನ್ ಗೊತ್ತಾಗ್ತದೆ. ನಾನು ರೈತನ ಮಗ ಅಂತ ಹೇಳ್ಕೊಳ್ಳೋ ಸಲೀಸೆ, ನೇಗಿಲು ಕಟ್ಟಿ ಔಷಧಿ ಹೊಡಿತೀವಿ ನೋಡಿ, ಊಜಿಗೆ ಮತ್ತೆ ಸ್ಟ್ರಿಪ್ಸ್ಗೆ ಒಂದು ಪೌಡ್ರ್ ಬರ್ತದೆ, ಅದನ್ನ ಚೆಲ್ಲಿಬಿಡಿ, ಪಾಯ್ಸನ್ ಕನ್ನ ಜಾಸ್ತಿ ಸರ್ ಅದು. ಅಲ್ಲ ನಿಜವಾಗ್ಲೂ ಮೈಯೆಲ್ಲ ಬೊಬ್ಬೆ ಬರ್ತದೆ. ಆ ಬೊಬ್ಬೆ ತಂದು ಎಲ್ಲ ಮಾಡ್ಕೊಂಡಿದೀವಿ. ದಯವಿಟ್ಟು ಸರ್ಕಾರ ಕೇಳೋದಷ್ಟೇ, ಆಂಧ್ರ ಸರ್ಕಾರ ಕೇಳೋದಷ್ಟೇ, ನಾವು ರೈತರೇ, ನೀವು ರೈತರೇ, ರೈತರ ರೈತರಲ್ಲಿ ಭಿನ್ನಾಭಿಪ್ರಾಯ ಬೇಡ.